ಮನೆಯಲ್ಲೇ ಓವನ್ ಇಲ್ಲದೇ ಈಸ್ಟ್ ಇಲ್ಲದೇ ಪರ್ಫೆಕ್ಟಾಗಿ ಡೊಮಿನಾನ್ಸ್ ಸ್ಟೈಲಲ್ಲಿ ಪಿಜ್ಜಾ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಕಪ್ಪಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಎರಡು ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪಲ್ಲಿ ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಶುಗರ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಹಾಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಕೂಡ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಯೂಸ್ ಮಾಡ್ತೀನಿ. ಒಂದು ಫೋರ್ ಸ್ಪೂನಷ್ಟು ಬಟರ್ ತೊಗೊಂಡಿದ್ದೀನಿ. ಮನೇಲೇ ಇದ್ದರೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹೊರಗಡೆ ತೊಗೊಂಬರ್ಬೋದು. ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ತೊಗೊಂಡಿದ್ದೀನಿ. ನಾವು ಈಸ್ಟೆಲ್ಲ ಏನೂ ಯೂಸ್ ಮಾಡ್ತಿಲ್ಲ ಅಲ್ವಾ, ಹಾಗಾಗಿ ನಾವು ಬೇಕಿಂಗ್ ಪೌಡರ್ ಅಂತೂ ಯೂಸ್ ಮಾಡಲೇಬೇಕು. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ಇದಿಷ್ಟು ಪಿಜ್ಜಾ ಬೇಸ್ಗೆ ಬೇಕಾಗಿರುವಂಥದ್ದು. ಬನ್ನಿ ಇವಾಗ ಪಿಜ್ಜಾ ಬೇಸ್ನ ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಫಸ್ಟು ಮೈದಾ ಹಿಟ್ಟನ್ನ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನೋಡ್ತಿರ್ಬೋದು, ನಾನು ಟೂ ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು, ಓಂಕಾಳು, ಉಪ್ಪು, ಸಕ್ಕರೆ ಮತ್ತು ಬೆಣ್ಣೆ ಎಲ್ಲನೂ ಹಾಕ್ಕೊಂಡು ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬೆಣ್ಣೆ ಫುಲ್ಲು ಕರಗಬೇಕು, ಆ ಥರ ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಈ ಮಧ್ಯದಲ್ಲಿ ನಾವು ಸ್ವಲ್ಪ ಎಣ್ಣೆ ಅಥವಾ ನೀರು ಏನೂ ಹಾಕೋದು ಬೇಡ. ಫಸ್ಟು ನೀಟಾಗೆಲ್ಲ ಅದೆಲ್ಲ ಬೆಣ್ಣೆ ಎಲ್ಲ ನೀಟಾಗಿ ಅಬ್ಸರ್ವ್ ಆಗಬೇಕು. ಅದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಕೂಡ ನಾವು ಸ್ವಲ್ಪನೇ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಯೂಸ್ ಮಾಡ್ಕೊಬೇಕು. ಎಣ್ಣೆ ಯೂಸ್ ಎಲ್ಲ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಸ್ವಲ್ಪ ನಾವು ಎಣ್ಣೆ ಆಗಲಿ ಅಥವಾ ಬೆಣ್ಣೆ ಆಗಲಿ ಸಿಗಬಾರ್ದು. ಎಲ್ಲ ನೀಟಾಗಿ ಮಿಕ್ಸ್ ಆಗಿರೋ ಥರ ಮಿಕ್ಸ್ ಮಾಡಿಕೊಂಡು ಪೌಡರ್ ಪೌಡರ್ ಥರ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮೊಸರನ್ನು ಕೂಡ ಇದೇ ಥರ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಪ್ರೋಸೆಸ್ ಅಂತೂ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬಾರ್ದು, ಒನ್ ಬೈ ಒನ್ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಮಗೆ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬೇಕು. ನಾವು ಚಪಾತಿ ಎಲ್ಲ ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುಗಿರಬೇಕು, ತುಂಬ ಜಾಸ್ತಿನೂ ತೆಳು ಇರಬಾರ್ದು, ಗ ಜಾಸ್ತಿ ಗಟ್ಟಿನೂ ಇರಬಾರ್ದು. ಚಪಾತಿಗಿಂತನೂ ಸ್ವಲ್ಪ ತೆಳುಗಿದ್ರೆ ಸಾಕು, ಅದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ನಾವು ಚಪಾತಿ ಹಿಟ್ಟಿಗೆಲ್ಲ ನಾರ್ಮಲಾಗಿ ಕಲಸಿಟ್ಬಿಡ್ತೀವಿ. ಬಟ್ ಇದಕ್ಕೆ ಸ್ವಲ್ಪ ಸ್ಮ್ಯಾಶ್ ಮಾಡೋ ಥರ ಸ್ವಲ್ಪ ಸ್ವಲ್ಪ ಸ್ಮ್ಯಾಶ್ ಮಾಡಿ ಸ್ಮ್ಯಾಶ್ ಮಾಡಿ ನಾವು ಅದನ್ನು ಕಲಿಸ್ಬೇಕು. ನೋಡಿ, ಈ ಥರ ಹೇಳಿದ್ರೆ ಅದು ರಬ್ಬರ್ ರಬ್ಬರ್ ಥರ ಬರಬೇಕು, ಅವಾಗ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳಿ. ಲಾಸ್ಟಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದು ಫುಲ್ಲು ಈ ಥರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಒಂದು ಮಿನಿಮಮ್ ಅಂದರೂ ಟೂ ಅವರ್ಸ್ ಅಂತೂ ನೆನೆಯಕ್ಕೆ ಬಿಡಲೇಬೇಕು. ಟೂ ಅವರ್ಸ್ ಆದಮೇಲೆ ರೆಡಿ ಆಗುತ್ತೆ. ಇವಾಗ ಪಿಜ್ಜಾ ಬೇಸ್ಗೆ ಏನೇನು ಬೇಕು ಅಂತ ನೋಡೋಣ. ಸ್ವಲ್ಪ ಕಾರ್ನ್ ತೊಗೊಂಡಿದ್ದೀನಿ. ಕಾರ್ನ ನಾನು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಕುಕ್ ಮಾಡ್ಕೊತೀನಿ, ಯಾಕೆಂದರೆ ಅದು ಹಸಿ ಹಸಿ ಆಗಿರುತ್ತಲ್ಲ ಹಾಗಾಗಿ. ಹಾಗೆ ನಾನಿಲ್ಲಿ ಕ್ಯಾಪ್ಸಿಕಮು, ಆನಿಯನ್ನು, ಟೊಮೊಟೊ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಚಿಲ್ಲಿ ಫ್ಲೇಕ್ಸು, ಇದನ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮಿಕ್ಸ್ಡ್ ಹರ್ಬು ಅಥವಾ ಆರಿಗ್ಯಾನೋ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಪಿಜ್ಜಾ ಬೇಸ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಸಾಸ್ನು ಕೂಡ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ತುಂಬ ಈಸಿ, ಟೇಸ್ಟಿಯಾಗಿ ಮಾಡ್ಬೋದು. ಇನ್ನೊಂದು ಸಲ ನಾನು ರೆಸಿಪಿನ ನಿಮಗೆ ತೋರಿಸ್ತೀನಿ. ಹಾಗೆ ಟಾಪಿಂಗ್ಸ್ಗೆಲ್ಲನೂ ಕೂಡ ಸ್ವಲ್ಪ ನಾನು ಈ ಥರ ಪ್ಯಾನ್ಗೆ ಎಣ್ಣೆ ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತೀನಿ. ನಾವು ಮನೆಯಲ್ಲಿ ತವದಲ್ಲಿ ಮಾಡೋದ್ರಿಂದ ಈ ಥರ ಸ್ವಲ್ಪ ಕುಕ್ ಮಾಡಿಕೊಂಡ್ರೆ ಹಸಿ ಹಸಿ ಫ್ಲೇವರ್ ಇರಲ್ಲ, ತುಂಬ ಬೆಂದಂಗೂ ಇರಲ್ಲ, ಹಸಿ ಫ್ಲೇವರು ಇರಲ್ಲ. ಅದೇ ನಾವು ಹವನಲ್ಲಿ ಮಾಡ್ತೀವಿ ಅಂತ ಹೇಳಿದರೆ ಈ ಥರ ನಾವು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ.
ಯಾಕೆ ಅಂತ ಹೇಳಿದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಅದು ಕುಕ್ ಆಗುತ್ತೆ. ಸೊ ಪರ್ಫೆಕ್ಟಾಗಿ ಬೆಂದಿರುತ್ತೆ. ತವದಲ್ಲಿ ಮಾಡಬೇಕಂದ್ರೆ ಈ ಥರ ಮಾಡಿಕೊಂಡೆ ಪರ್ಫೆಕ್ಟಾಗಿರುತ್ತೆ. ಇದಕ್ಕೆ ಸ್ವಲ್ಪ ಆರಿಗೆನೋ, ಚಿಲ್ಲಿ ಫ್ಲೇಕ್ಸು, ಸಾಲ್ಟ್ ಕೂಡ ಹಾಕಿ ನಾನು ಫ್ರೈ ಮಾಡ್ಕೊತೀನಿ. ತುಂಬ ಡೀಪಾಗೆಲ್ಲ ಫ್ರೈ ಮಾಡೋದಂತ ಎಲ್ಲ ಏನು ಬೇಡ, ಕಲರೆಲ್ಲ ಏನು ಚೇಂಜ್ ಆಗೋದು ಬೇಡ. ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಈ ಥರ ಕುಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ನೋಡಿರ್ಬೋದು, ನಾನು ಇವಾಗ ಇಲ್ಲಿ ಫೋರ್ ಅವರ್ಸು ಕಂಟಿನ್ಯೂಸ್ ಆಗಿ ಬಿಟ್ಟಿದ್ದೆ ಬೇಸ್ನ ರೆಡಿ ಮಾಡಿ. ನಾವು ಪರ್ಫೆಕ್ಟಾಗಿ ಆಗಿದೆ. ಸ್ವಲ್ಪ ತೆಳುಗಿದೆ, ಅಂದರೆ ಚಪಾತಿಗಿಂತನೂ ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ತೆಳು ಇದೆ ಅಷ್ಟೇ, ಪರ್ಫೆಕ್ಟಾಗಿರುತ್ತೆ. ಇವಾಗ ಫಸ್ಟ್ ಬೇಸ್ ಮಾಡೋದನ್ನು ಹೇಗೆ ಅಂತ ನೋಡೋಣ ಬನ್ನಿ. ಸ್ವಲ್ಪ ನಾವು ಪಿಜ್ಜಾ ಏನು ಸೈಜ್ ಬೇಕು, ಎಷ್ಟು ಲಾರ್ಜಾಗಿ ಬೇಕು ಅಷ್ಟಕ್ಕೆ ತಕ್ಕಂಗೆ ನಾವು ಕೂಡ ಬೇಸ್ನ ರೆಡಿ ಮಾಡ್ಕೊಬೇಕು. ಸ್ವಲ್ಪ ಇಲ್ಲಿ ಮೈದಾ ಹಿಟ್ಟು ಹಾಕೊಂಡೆಲ್ಲ ನೀಟಾಗಿ ಬೇಸ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ತಿಕ್ಕಾಗಿರಬೇಕು, ತಿನ್ನಾಗಿರಬಾರ್ದು. ವೀಟ್ ಬೇಸ್ ಆದರೆ ಸ್ವಲ್ಪ ತಿನ್ನಾಗಿದ್ರೂ ಆಗುತ್ತೆ, ಮೈದಾ ಬೇಸ್ ಆಗಿರೋದ್ರಿಂದ ಸ್ವಲ್ಪ ತಿಕ್ಕಾಗಿರಬೇಕು. ಹಾಗೆ ನಾನು ಇದನ್ನು ಫೋರ್ಕ್ ಸಹಾಯದಿಂದ ತೂತು ಮಾಡ್ಕೊತೀನಿ, ಏಕೆಂದರೆ ಉಬ್ಬಿ ಬರಬಾರ್ದು ಅಂತ ಹೇಳಿ. ಫಸ್ಟ್ ಒಂದು ತವಾ ಇಟ್ಟು ಅದಕ್ಕೆ ಎಣ್ಣೆಲ್ಲ ಸ್ಪ್ರೆಡ್ ಮಾಡಿ ಒಂದು ಕ ಒಂದು ಸೈಡ್ ಮಾತ್ರ ನಾನು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗೋ ಥರ ಬೇಯಿಸ್ಕೊತೀನಿ. ತುಂಬ ಎಲ್ಲ ಬೇಯಿಸ್ಕೊಳ್ಳಲ್ಲ, ಸ್ವಲ್ಪ ಅಷ್ಟೇ ಬೇಯಿಸ್ಕೊಬೇಕು. ಜಸ್ಟ್ ಗೋಲ್ಡನ್ ಬ್ರೌನ್ ಬರಬೇಕು ನೋಡಿ, ಈ ಥರ ಅಷ್ಟು ಮಾತ್ರ ಬೇಯಿಸ್ಕೊಬೇಕು. ಆವಾಗ ಪರ್ಫೆಕ್ಟಾಗಿರುತ್ತೆ ಪಿಜ್ಜಾ ಬೇಸು. ಇವಾಗ ನಾನು ಅದನ್ನು ಡೈರೆಕ್ಟಾಗಿ ಅಲ್ಯೂಮಿನಿಯಂ ಪ್ಲೇಟ್ ಮೇಲೆ ಇಟ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ನಾನು ಅದನ್ನು ತವ ಮೇಲೆ ಇಟ್ಟು ಡೈರೆಕ್ಟಾಗಿ ಬೇಯಿಸ್ತೀನಿ. ಆಗಲೇ ನಾನು ಚೀಸೆಲ್ಲ ತೋರಿಸೋದು ಮರ್ತೋಗಿದ್ದೆ. ಸೊ ನಾವು ಯಾವ ಕಡೆ ಬೇಯಿಸಿರ್ತೀವಿ ಆ ಕಡೆಗೆ ನಾವಿಲ್ಲಿ ಪಿಜ್ಜಾ ಸಾಸು, ಟಾಪಿನ್ಸ್ ಎಲ್ಲ ರೆಡಿ ಮಾಡ್ಕೊಬೇಕು. ಪಿಜ್ಜಾ ಸಾಸ್ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಚೀಸು, ವೆಜಿಟೇಬಲ್ಸು, ಮಿಕ್ಸ್ಡ್ ಹರ್ಬ್ಸು ಅಥವಾ ಆರಿಗೆನೋ ನಮ್ಮ ಹತ್ರ ಯಾವುದಿರುತ್ತೆ ಅದರಲ್ಲಿ ಯಾವ್ದಾದ್ರು ಒಂದು ಹಾಕಬೇಕು, ಎರಡು ಕೂಡ ಹಾಕಬಾರ್ದು. ಹಾಗೆ ನೀವು ಇಲ್ಲಿ ಬೇಕಂದರೆ ಮಶ್ರೂಮ್ ಎಲ್ಲ ಯೂಸ್ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಲ್ಲ ಟಾಪಿಂಗ್ಸ್ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಹ್ಯಾರಿಗೇನೋ ಮತ್ತು ಚೀಸೆಲ್ಲ ಹಾಕಿ ಮೇಲೆ ಡೆಕೋರೇಟ್ ಮಾಡ್ಕೊತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದ್ರ ಮೇಲೆಲ್ಲ ಸ್ವಲ್ಪ ಚೀಸೆಲ್ಲ ಸಿಕ್ತು ಮತ್ತು ಚಿಲ್ಲಿ ಫ್ಲೇಕ್ಸ್ ಎಲ್ಲ ಸಿಕ್ತು ಅಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗಾಗಿ ನಾನು ಫಸ್ಟು ಮತ್ತು ಲಾಸ್ಟಲ್ಲಿ ಎರಡು ಟೈಮು ಕೂಡ ಚೀಸ ಮತ್ತು ಚಿಲ್ಲಿ ಫ್ಲೇಕ್ಸು, ಆರಿಗೆನೋ ಎಲ್ಲ ಕೂಡ ಹಾಕ್ಕೊತೀನಿ. ಇದೆಲ್ಲ ಆದಮೇಲೆ ಅಲ್ಯೂಮಿನಿಯಂ ಪ್ಲೇಟ್ ಸಹಾಯದಲ್ಲೇ ತವಾದ ಮೇಲೆ ಬೇಯೋಕೆ ಇಡಬೇಕು. ಯಾಕೆ ಆವಾಗ ಅದು ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಅದು ನೀಟಾಗಿ ಬೆಂದಿರುತ್ತೆ. ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ ಈ ಥರ ಚೀಸೆಲ್ಲ ಮೆಲ್ಟ್ ಆಗಿರುತ್ತೆ, ನೋಡ್ತಾ ಇರ್ಬೋದು ನೀವು. ಆವಾಗ ಅದು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಹೇಳಿ. ಸೊ ಅದನ್ನು ನಾನು ನೈಫ್ ಸಹಾಯದಲ್ಲೇ ಕಟ್ ಮಾಡ್ಕೊತೀನಿ. ಆರಾಮಾಗಿ ಕಟ್ ಮಾಡ್ಕೊಬೋದು, ಏನು ಗಟ್ಟಿ ಇರಲ್ಲ, ತುಂಬ ಚೆನ್ನಾಗಿ ಸ್ಮೂತಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನಿಜವಾಗ್ಲೂ ರೆಸಿಪಿ ತುಂಬ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಮಾಡ್ಕೊಬೋದು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಟೇಸ್ಟ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ. ನಾನು ಮೆ ಯೂಸ್ ಮಾಡಿದ ಮೆಜರ್ಮೆಂಟಲ್ಲಿ ಮಾಡಿದ್ರೆ ನನಗೆ ನಾಲ್ಕು ಪಿಜ್ಜಾ ರೆಡಿಯಾಗಿತ್ತು. ಸೊ ತುಂಬ ಪರ್ಫೆಕ್ಟಾಗಿತ್ತು. ನಮ್ಮ ಮನೇಲಿ ಕೂಡ ಎಲ್ಲ ಎಂಜಾಯ್ ಮಾಡಿದ್ರು. ಹಾಗೆ ಇವತ್ತು ಈ ರೆಸಿಪಿ ಯಾರಿಗಾರು ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ.